ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯ ಪತ್ರಿಕೆ 7 ಕರ್ನಾಟಕ ಇತಿಹಾಸದಲ್ಲಿ 5ನೇ ಘಟಕವಾದ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಳವಳಿ ಈ ಅಂಶಗಳನ್ನು ನಾವು ನೋಡ್ತಾ ಇದ್ವಿ. ಈ 36ನೇ ಘಟಕದಲ್ಲಿ ನಾವೀಗ ಕರ್ನಾಟಕದಲ್ಲಿ ಅಸಹಕಾರ ಚಳವಳಿ ಹಾಗೂ 1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಬಗ್ಗೆ ನೋಡೋಣಂತೆ. ನಾನು SP Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲದಾಗಿ ಕರ್ನಾಟಕದಲ್ಲಿ ಅಸಹಕಾರ ಚಳವಳಿಯ ಪ್ರಮುಖ ಘಟನೆಗಳನ್ನು ಪರಿಶೀಲನೆ ಮಾಡೋಣ. 1920 ಜುಲೈನಿಂದ 1922 ಫೆಬ್ರವರಿವರೆಗೆ ಭಾರತದಾದ್ಯಂತ ಅಸಹಕಾರ ಚಳವಳಿ ನಡೆಯಿತು. ಗಾಂಧೀಜಿಯವರು ಅಸಹಕಾರ ಚಳವಳಿಯ ಆರಂಭದಲ್ಲಿ ಸತ್ಯಾಗ್ರಹಿಗಳಿಗೆ 7 ಸೂಚನೆಗಳನ್ನು ಅಥವಾ 7 ಕಾರ್ಯಕ್ರಮಗಳನ್ನು ಸೂಚಿಸಿದರು. ಅವುಗಳನ್ನು ಕರ್ನಾಟಕದ ಪ್ರದೇಶದಲ್ಲೂ ಸಹ ಯಥಾವತ್ತಾಗಿ ಜಾರಿಗೊಳಿಸಲಾಯಿತು. ಶಾಲಾ ಕಾಲೇಜುಗಳನ್ನು ಬಹಿಷ್ಕರಿಸಲಾಯಿತು ಹಾಗೂ ರಚನಾತ್ಮಕ ಕಾರ್ಯಕ್ರಮಗಳ ಅಡಿಯಲ್ಲಿ ಸುಮಾರು 48 ರಾಷ್ಟ್ರೀಯ ಶಾಲೆಗಳು ಸ್ಥಾಪನೆಯಾದವು. ಹಾಗೂ ಅದರ ಜೊತೆಗೆ ಸರ್ಕಾರಿ ನೌಕರಿಗಳಿಗೆ ಹಾಗೂ ವಕೀಲಿ ವೃತ್ತಿಗಳಿಗೆ ರಾಜೀನಾಮೆಯನ್ನು ನೀಡಲಾಯಿತು. ಈ ರೀತಿ ರಾಜೀನಾಮೆ ನೀಡಿದಂತಹ ಪ್ರಮುಖರನ್ನು ನಾವಿಲ್ಲಿ ಒಂದಷ್ಟು ಪಟ್ಟಿ ಮಾಡಬಹುದಾಗಿದೆ. ಹನುಮಂತರಾವ್ ಕೌಜಲಗಿ, ಶ್ರೀನಿವಾಸರಾವ್ ಕೌಜಲಗಿ, ಕೃಷ್ಣರಾವ್ ಕರಗುಪ್ಪಿ, ನಾರಾಯಣರಾವ್ ಜೋಶಿ, ದತ್ತೋಪಂತ ಮಜಲಿ, ರಾಮಕೃಷ್ಣ ಕಾರಂತ, ಕಾರ್ನಾಡ್ ಸದಾಶಿವರಾವ್ ಇನ್ನೂ ಮುಂತಾದವರು ಅವರ ವಕೀಲಿ ವೃತ್ತಿಗಳಿಗೆ ರಾಜೀನಾಮೆಯನ್ನು ಮತ್ತು ಸರ್ಕಾರಿ ನೌಕರಿಗಳಿಗೆ ರಾಜೀನಾಮೆಯನ್ನು ನೀಡಿ ಪೂರ್ಣ ಪ್ರಮಾಣದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡರು. ಅದರ ಜೊತೆಗೆ ಸ್ವದೇಶಿ ವಸ್ತುಗಳ ಬಳಕೆಯನ್ನು ಪ್ರೋತ್ಸಾಹಿಸಲಾಯಿತು ಹಾಗೂ ವಿದೇಶಿ ವಸ್ತುಗಳನ್ನು ಸಾರ್ವಜನಿಕವಾಗಿ ಸುಟ್ಟು ಹಾಕಲಾಯಿತು. ಮದ್ಯದಂಗಡಿಗಳ ಮುಂದೆ ಪಿಕೆಟಿಂಗ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಸರ್ಕಾರಿ ಕಚೇರಿಗಳನ್ನು, ಬ್ರಿಟಿಷ್ ಪೊಲೀಸ್ ವ್ಯವಸ್ಥೆಯನ್ನು, ಬ್ರಿಟಿಷ್ ಕಚೇರಿಗಳನ್ನು ಮತ್ತು ಬ್ರಿಟಿಷ್ ನ್ಯಾಯಾಲಯಗಳನ್ನು ಬಹಿಷ್ಕರಿಸಲಾಯಿತು. ಸ್ವಾತಂತ್ರ್ಯ ಹೋರಾಟ ಮತ್ತು ಗಾಂಧೀಜಿಯವರ ಚಿಂತನೆಗಳ ಮತ್ತು ಗಾಂಧೀಜಿಯವರ ಈ ಸೂಚನೆಗಳನ್ನು ಕುರಿತಾದ ವಿಚಾರಗಳನ್ನು ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟಿಸಿ ಅವುಗಳನ್ನು ಜನರಿಗೆ ತಲುಪಿಸಲಾಯಿತು. ಈ ರೀತಿ ಅಸಹಕಾರ ಚಳವಳಿ ಭಾರತದಲ್ಲಿ ಆರಂಭ ಆಗಿದ್ದು ಕರ್ನಾಟಕದ ಪ್ರದೇಶದಲ್ಲೂ ಅದು ನಡೆದಿದ್ದನ್ನು ನಾವು ಕಾಣಬಹುದು. ಇನ್ನು ಈ ಸಂದರ್ಭದಲ್ಲಿ ಆದಂತಹ ಕೆಲವು ಪ್ರಮುಖ ಘಟನೆಗಳನ್ನು, ಹಿಂಸಾಚಾರಕ್ಕೆ ತಿರುಗಿದಂಥ ಘಟನೆಗಳನ್ನು ನಾವು ನೋಡೋಣಂತೆ. 1921 ಜುಲೈ 21ರಂದು ಧಾರವಾಡದಲ್ಲಿ ಸಾರಾಯಿ ಅಂಗಡಿ ಮುಂದೆ ಶಾಂತಿಯುತವಾಗಿ ಪಿಕೆಟಿಂಗ್ ನಡೆಸ್ತಾ ಇದ್ದಂಥ ಸತ್ಯಾಗ್ರಹಿಗಳ ಮೇಲೆ ಪೊಲೀಸರು ಗೋಲಿಬಾರ್ ನಡೆಸಿ ಇಬ್ಬರು ಮೃತಪಟ್ಟಿದ್ದರು. ಅದೇ ರೀತಿ 1921 ನವೆಂಬರ್ 18ರಂದು ಬೆಂಗಳೂರಿನ ಕಂಟೋನ್ಮೆಂಟ್ ಅಥವಾ ದಂಡು ಪ್ರದೇಶಕ್ಕೆ ಇಂಗ್ಲೆಂಡಿನ ರಾಜಕುಮಾರ ಪ್ರಿನ್ಸ್ ಆಫ್ ವೇಲ್ಸ್ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಸತ್ಯಾಗ್ರಹಿಗಳು ಗುಂಪಾಗಿ ಪ್ರತಿಭಟನೆಯನ್ನು ನಡೆಸಿದರು. ಆ ಗುಂಪಿನ ಮೇಲೆ ನಡೆದಂತಹ ಗೋಲಿಬಾರ್ನಲ್ಲಿ ಮೂವರು ಮರಣ ಹೊಂದಿದ್ದರು. ಹಾಗೂ ಕ್ರಾಂತಿಕಾರಿ ಲೇಖನಗಳನ್ನು ಪ್ರಕಟಿಸಿದಂತಹ ಆರೋಪದ ಮೇರೆಗೆ ತಿಲಕ್ ಸಂದೇಶ ಪತ್ರಿಕೆಯ ಸಂಪಾದಕರಾದ DK Bharadwaj ಅವರನ್ನು, ಸತ್ಯಾಗ್ರಹಿ ಪತ್ರಿಕೆಯ ರಾಮರಾಯ್ ಮಲ್ಯ ಅವರನ್ನು ಹಾಗೂ ಕರ್ನಾಟಕ ವೈಭವ ಪತ್ರಿಕೆಯ ಹನುಮಂತರಾವ್ ಮೊಹರೆ ಇವರನ್ನು ಬಂಧಿಸಿ ಸೆರೆಮನೆಗೆ ಕಳಿಸಲಾಯಿತು. ಆ ಪತ್ರಿಕೆಗಳನ್ನು ನಿಷೇಧಿಸಲಾಯಿತು ಹಾಗೂ ಅದರ ಠೇವಣಿಯನ್ನು ಮುಟ್ಟುಗೋಲು ಹಾಕೊಳ್ಳಲಾಯಿತು. ಇವು ಕರ್ನಾಟಕದಲ್ಲಿ ಅಸಹಕಾರ ಚಳವಳಿ ಸಂದರ್ಭದಲ್ಲಿ ಕಂಡುಬರ್ತಕ್ಕಂತಹ ಕೆಲವು ಪ್ರಮುಖ ಘಟನೆಗಳಾಗಿದ್ದಾವೆ. ಇನ್ನು ಗಾಂಧೀಜಿಯವರ ರಚನಾತ್ಮಕ ಕಾರ್ಯಕ್ರಮಗಳನ್ನು ಪ್ರಚಾರ ಮಾಡೋದಕ್ಕೆ ಚರಕ ಸಂಘವನ್ನು ಗಂಗಾಧರರಾವ್ ದೇಶಪಾಂಡೆ ಅವರು ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಿದರು. ಈ ಚರಕ ಸಂಘ ಕರ್ನಾಟಕದ ಪ್ರದೇಶಗಳಾದ್ಯಂತ, ಅಂದರೆ ಮೈಸೂರು ಸಂಸ್ಥಾನ ಹಾಗೂ ಮುಂಬೈ ಕರ್ನಾಟಕ ಮುಂತಾದ ಪ್ರದೇಶಗಳಲ್ಲಿ, ಬಾಂಬೆ ಕರ್ನಾಟಕ, ಬಳ್ಳಾರಿ, ಮಂಗಳೂರು ಹಾಗೂ ನಿಜಾಂ ಕರ್ನಾಟಕದ ಪ್ರದೇಶಗಳಲ್ಲಿ ಈ ಚರಕ ಸಂಘ ಖಾದಿ ಪ್ರಚಾರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತು. ಕರ್ನಾಟಕದಲ್ಲಿ ಖಾದಿ ಪ್ರಚಾರದ ಚಳವಳಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿದ್ದು ಮತ್ತು ಅತಿ ಹೆಚ್ಚು ಶ್ರಮವನ್ನು ವಹಿಸಿದಂಥವ್ರಂದರೆ ಹರ್ಡೀಕರ್ ಮಂಜಪ್ಪರವರು. ಇವರು ಸಾಲು ಸಾಲಾಗಿ ಖಾದಿ ಪ್ರಚಾರ ಸಭೆಗಳನ್ನು ನಡೆಸಿ ಸ್ವದೇಶಿ ವಸ್ತುವಿನ, ಅದರಲ್ಲೂ ಖಾದಿ ಬಳಕೆಯನ್ನು ಜನಪ್ರಿಯಗೊಳಿಸಿದರು. ಹೀಗಾಗಿ ಹರ್ಡೇಕರ್ ಮಂಜಪ್ಪ ಅವರನ್ನು ಕರ್ನಾಟಕದ ಗಾಂಧಿ ಅಂತ ಕರೀತಾರೆ. ಗಂಗಾಧರರಾವ್ ದೇಶಪಾಂಡೆ ಅವರ ಹೋರಾಟದ ಫಲವಾಗಿ ಅವರನ್ನು ಕರ್ನಾಟಕದ ಕೇಸರಿ ಅಥವಾ ಕರ್ನಾಟಕದ ಸಿಂಹ ಅಂತಂದು ಕರೀತಾರೆ. 1923ರಲ್ಲಿ ಹುಬ್ಬಳ್ಳಿಯಲ್ಲಿ ಹಿಂದೂಸ್ತಾನಿ ಸೇವಾ ದಳವನ್ನು NS Hardikar ಅವರು ಸ್ಥಾಪನೆ ಮಾಡಿದ್ರು, ಆರಂಭಿಸಿದರು. ಇದು ಒಂದು ಸ್ವಯಂ ಸೇವಕ ಸಂಘ ಆಗಿದ್ದು, ಇದು ಪ್ರಮುಖವಾಗಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಹಾಗೂ ಏಕೀಕರಣದ ಹೋರಾಟಗಳಿಗೆ ಸಾಕಷ್ಟು ಬೆಂಬಲವನ್ನು ಹಾಗೂ ಕೊಡುಗೆಯನ್ನು ಕೊಟ್ಟಿದ್ದನ್ನು ನಾವು ನಂತರದಲ್ಲಿ ಗಮನಿಸ್ಬೋದು. 1924ರಲ್ಲಿ ಬೆಳಗಾವಿಯಲ್ಲಿ ಆಯೋಜನೆಯಾಗಿದ್ದಂತಹ ಕಾಂಗ್ರೆಸ್ನ ಅಧಿವೇಶನದಲ್ಲಿ ಹಾಗೂ ಕರ್ನಾಟಕ ಏಕೀಕರಣ ಸಭಾದ ಸಮಾವೇಶಗಳು ನಂತರದಲ್ಲಿ ಏನೆಲ್ಲ ಆಯೋಜನೆ ಆದವು, 1924ರಲ್ಲಿ ಬೆಳಗಾವಿಯಲ್ಲಿ, 1926ರಲ್ಲಿ ಬಳ್ಳಾರಿಯಲ್ಲಿ ಈ ರೀತಿ ಆಯೋಜನೆ ಆದಂತಹ ಏಕೀಕರಣ ಸಭಾದ ಸಮಾವೇಶಗಳಲ್ಲಿ ಈ ಹಿಂದೂಸ್ತಾನಿ ಸೇವಾದಳದ ಸ್ವಯಂ ಸೇವಕರು ಅಪಾರ ಕೊಡುಗೆಯನ್ನು ಸಲ್ಲಿಸಿರೋದನ್ನು ನಾವು ಗಮನಿಸಬಹುದಾಗಿದೆ. ಈಗ ಬೆಳಗಾವಿ ಅಧಿವೇಶನವನ್ನು ಗಮನಿಸೋಣಂತೆ. ಬೆಳಗಾವಿ ಅಧಿವೇಶನ 1924 ಡಿಸೆಂಬರ್ 26ರಿಂದ 29ರವರೆಗೆ 4 ದಿನಗಳ ಕಾಲ ಆಯೋಜಿಸಲ್ಪಟ್ಟಿತು. ಇದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ 43ನೇ ಅಧಿವೇಶನ ಆಗಿತ್ತು. ಈ ಅಧಿವೇಶನದ ಅಧ್ಯಕ್ಷತೆಯನ್ನು ಗಾಂಧೀಜಿಯವರು ವಹಿಸಿಕೊಂಡರು. 42ನೇ ಸಮಾವೇಶದ ಅಧ್ಯಕ್ಷತೆಯನ್ನು ಅಲ್ಲಿ ವಹಿಸಿಕೊಂಡಿದ್ದರು. 43ನೇ ಅಧಿವೇಶನದ ಅಧ್ಯಕ್ಷತೆಯನ್ನು ಗಾಂಧೀಜಿಯವರು ವಹಿಸಿಕೊಂಡರು. ಇದು ಕರ್ನಾಟಕದ ಪ್ರದೇಶಗಳಲ್ಲಿ ಆಯೋಜಿಸಲ್ಪಟ್ಟ ಮೊಟ್ಟ ಮೊದಲ ಅಧಿವೇಶನ ಆಗಿತ್ತು. ಇದರಲ್ಲಿ ಸುಮಾರು 25,000ಕ್ಕೂ ಹೆಚ್ಚು ಜನ ಭಾಗಿಯಾದರು ಈ 4 ಜನಗಳಲ್ಲಿ. ಇದರ ಜೊತೆಗೆ ಸಮಾನಾಂತರವಾಗಿ ಕರ್ನಾಟಕ ಏಕೀಕರಣ ಸಭಾ ಸ್ಥಾಪನೆಯಾಯಿತು. ಹೀಗಾಗಿ ಕರ್ನಾಟಕ ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಗೆ ಕರ್ನಾಟಕ ಏಕೀಕರಣ ಚಳವಳಿಯು ಸಹ ಇಲ್ಲಿಂದ ಮುಂದೆ ತೀವ್ರತೆಯನ್ನು ಪಡ್ಕೊಂಡಿದ್ದನ್ನು ನಾವು ಕಾಣಬಹುದಾಗಿದೆ. ಈ ಒಂದು ಸಮಾವೇಶದಲ್ಲಿ ಚರ್ಚೆಯಾದಂತಹ ಮತ್ತು ಜನಗಳಿಗೆ ಮಾಹಿತಿಯನ್ನು ಒದಗಿಸಿಕೊಂಡಂತಹ ಪ್ರಮುಖ ವಿಚಾರಗಳೆಂದರೆ ಗಾಂಧೀಜಿಯವರು ಹಮ್ಮಿಕೊಂಡಂತಹ ರಚನಾತ್ಮಕ ಕಾರ್ಯಕ್ರಮಗಳು, ಭಾರತದ ರಾಷ್ಟ್ರೀಯತೆ ಕುರಿತಾದ ಅಂಶಗಳು, ಹರಿಜನೋದ್ಧಾರದ ಕಾರ್ಯಕ್ರಮಗಳು, ಅಸ್ಪೃಶ್ಯ ನಿವಾರಣಾ ಕ್ರಮಗಳು ಹಾಗೂ ಖಾದಿ ಪ್ರಚಾರದ ಕ್ರಮಗಳು, ಪಾನ ನಿಷೇಧದ ಕುರಿತಾದಂತಹ ವಿಚಾರಗಳು, ಹಿಂದೂ ಮುಸ್ಲಿಂ ಐಕ್ಯತೆಯ ವಿಚಾರಗಳು ಹಾಗೂ ಯಾವುದೇ ಈ ಕ್ರಮಗಳನ್ನು ಅನುಸರಿಸುವ ಹಿನ್ನೆಲೆಯಲ್ಲಿ ಅಹಿಂಸೆಯನ್ನು ಕಡ್ಡಾಯವಾಗಿ ಪಾಲಿಸಬೇಕು ಅನ್ನೋ ಅಂಶಗಳನ್ನು ಈ ಒಂದು ಸಮಾವೇಶದಲ್ಲಿ ಜನಗಳಿಗೆ ತಿಳಿಯಪಡಿಸಲಾಯಿತು. ಗಾಂಧೀಜಿಯವರ ಅಧ್ಯಕ್ಷೀಯ ಭಾಷಣದಲ್ಲಿ ಈ ಎಲ್ಲ ಅಂಶಗಳ ಕುರಿತಾದ ಭಾಷಣವನ್ನು ನಾವು ಗಮನಿಸಬಹುದಾಗಿದೆ. ಈ ಸಮಾವೇಶದಲ್ಲಿ ಭಾಗವಹಿಸಿದಂತಹ ರಾಷ್ಟ್ರಮಟ್ಟದ ಪ್ರಮುಖ ನಾಯಕರೆಂದರೆ ಜವಾಹರ್ಲಾಲ್ ನೆಹರು, ಸಿ ರಾಜಗೋಪಾಲಾಚಾರಿ, ರಾಜೇಂದ್ರ ಪ್ರಸಾದ್ ಮುಂತಾದವರು. ಅದೇ ರೀತಿ ಕರ್ನಾಟಕದಿಂದ ಗಂಗಾಧರರಾವ್ ದೇಶಪಾಂಡೆ, ಅಂದಿನ KPCC ಅಧ್ಯಕ್ಷರಾಗಿದ್ದಂತಹ ಗಂಗಾಧರರಾವ್ ದೇಶಪಾಂಡೆ, ಹರ್ಡೇಕರ್ ಮಂಜಪ್ಪ, ಬಳ್ಳಾರಿ ಸಿದ್ದಮ್ಮ ಮುಂತಾದವರು ಇದರಲ್ಲಿ ಭಾಗವಹಿಸಿದಂತಹ ಪ್ರಮುಖರಾಗಿದ್ದರು. ಈ ಒಂದು ಸಮಾವೇಶದ ಯಶಸ್ಸಿಗೆ ಅತಿ ಹೆಚ್ಚು ಕೊಡುಗೆಯನ್ನು ನೀಡಿದಂಥವರು ಹಿಂದೂಸ್ತಾನಿ ಸೇವಾ ದಳದ ಸ್ವಯಂ ಸೇವಕರು. ಹೀಗಾಗಿ ಈ ಒಂದು ಅಂಶಗಳನ್ನು ನಾವು ಗಮನಿಸಿದಾಗ ಈ ಬೆಳಗಾವಿ ಅಧಿವೇಶನ ಒಂದು ಯಶಸ್ವಿ ಅಧಿವೇಶನವಾಗಿ ರೂಪುಗೊಳ್ತು. ಕರ್ನಾಟಕದಲ್ಲಿ ಆಯೋಜಿಸಲ್ಪಟ್ಟಂಥ ಒಂದು ಸಮಾವೇಶ ಇದು. ಅಲ್ಲಿಂದ ಮುಂದೆ ಕರ್ನಾಟಕದ ಪ್ರದೇಶಗಳಲ್ಲಿ ಸ್ವಾತಂತ್ರ್ಯ ಚಳವಳಿಯನ್ನು ತೀವ್ರಗೊಳಿಸೋದನ್ನು ನಾವು ಕಾಣಬಹುದಾಗಿದೆ. ಇದರ ಮಹತ್ವವನ್ನು ನಾವು ಗುರುತಿಸೋದಾದರೆ ಇದು ಕರ್ನಾಟಕದಲ್ಲಿ ಆಯೋಜಿಸಲ್ಪಟ್ಟಂತಹ ಮೊಟ್ಟ ಮೊದಲ ಕಾಂಗ್ರೆಸ್ ಅಧಿವೇಶನ ಆಗಿತ್ತು ಮೊದಲನೇದಾಗಿ. ಎರಡನೇದಾಗಿ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದಂತಹ ಏಕೈಕ ಕಾಂಗ್ರೆಸ್ ಅಧಿವೇಶನ ಆಗಿತ್ತು ಮತ್ತು ದಕ್ಷಿಣ ಭಾರತದಲ್ಲಿ ಆಯೋಜಿಸಲ್ಪಟ್ಟಂತಹ ಕಾಂಗ್ರೆಸ್ ಅಧಿವೇಶನಗಳ ಪೈಕಿ ಅತಿ ಹೆಚ್ಚು ಜನ ಭಾಗವಹಿಸಿದಂತಹ ಅಧಿವೇಶನ ಆಗಿತ್ತು. ಈ ಒಂದು ಅಧಿವೇಶನದಿಂದಾಗಿ ಕರ್ನಾಟಕದ ಪ್ರದೇಶಗಳಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ಶಕ್ತಿಯನ್ನು ನೀಡಿದಂತಾಯಿತು. ಅಷ್ಟೇ ಅಲ್ಲ, ಕರ್ನಾಟಕ ಏಕೀಕರಣಕ್ಕೆ ವಿಶೇಷ ಸ್ಫೂರ್ತಿಯನ್ನು ಈ ಒಂದು ಕಾರ್ಯಕ್ರಮದ ಮೂಲಕ, ಈ ಒಂದು ಅಧಿವೇಶನದ ಮೂಲಕ ನೀಡಿದಂತಾಯಿತು. ಹಿಂದೂಸ್ತಾನಿ ಸೇವಾದಳ ಅಲ್ಲಿಂದ ಮುಂದೆ ಏಕೀಕರಣದ ಹಾಗೂ ಸ್ವಾತಂತ್ರ್ಯ ಹೋರಾಟದ ಹಲವಾರು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಆಯೋಜಿಸಿತು. ಈ ರೀತಿ ನಾವು ಬೆಳಗಾವಿ ಅಧಿವೇಶನದ ಪ್ರಮುಖ ಅಂಶಗಳನ್ನು ಗಮನಿಸಬಹುದಾಗಿದೆ. ಈಗ ಈ ಅಧಿವೇಶನದ ಕೆಲವು ಚಿತ್ರಗಳನ್ನು ನೋಡೋಣ. ಇಲ್ಲಿ ಭಾಗವಹಿಸಿದಂತಹ ಸತ್ಯಾಗ್ರಹಿಗಳ ದಂಡು ಮತ್ತು ಸುಮಾರು 60 ಅಡಿ ಎತ್ತರದ ಸ್ತಂಭದಲ್ಲಿ ಭಾರತದ ಧ್ವಜವನ್ನು, ಅಂದಿನ ತ್ರಿವರ್ಣ ಧ್ವಜ, ಚರಕದ ಚಿತ್ರ ಇರತಕ್ಕಂಥ ತ್ರಿವರ್ಣ ಧ್ವಜವನ್ನು ಹಾರಿಸಿದ್ದನ್ನು ನಾವು ಕಾಣಬಹುದು. ಗಾಂಧೀಜಿಯವರು ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡ್ತಾ ಇರೋದನ್ನು ಸತ್ಯಾಗ್ರಹಿಗಳು ಕೇಳಿಸ್ಕೊಳ್ತಾ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಒಂದು ವಿಶಾಲವಾದ ಪೆಂಡಾಲನ್ನು ಇಲ್ಲಿ ಹಾಕಿಸಲಾಗಿತ್ತು ಮತ್ತು ಈ ಒಂದು ಸಮಾವೇಶದ ಸ್ಥಳಕ್ಕೆ ಪ್ರವೇಶ ನೀಡ್ತಕ್ಕಂಥ ದ್ವಾರ ಅಥವಾ ಬಾಗಿಲು ಏನಿತ್ತು, ಆ ಬಾಗಿಲಿನ ಮೇಲೆ ಒಂದು ಎತ್ತರವಾಗಿರೋ ಗೋಪುರವನ್ನು ನಿರ್ಮಾಣ ಮಾಡಲಾಗಿತ್ತು. ಈ ಒಂದು ಪ್ರದೇಶಕ್ಕೆ, ಸಮಾವೇಶವನ್ನು ಆಯೋಜಿಸಿದಂಥ ಪ್ರದೇಶಕ್ಕೆ ವಿಜಯನಗರ ಅನ್ನೋ ಹೆಸರನ್ನು ನೀಡಲಾಗಿತ್ತು. ವಿಜಯನಗರ ಅನ್ನೋ ಒಂದು ಹೆಸರನ್ನು ನೀಡಲಾಗಿತ್ತು ಈ ತಾತ್ಕಾಲಿಕ ಪ್ರದೇಶಕ್ಕೆ. ತಾತ್ಕಾಲಿಕವಾಗಿ ಒಂದು ರೈಲ್ವೆ ನಿಲ್ದಾಣವನ್ನು ಸಹ ನಿರ್ಮಾಣ ಮಾಡಲಾಗಿತ್ತು. ಆ ರೈಲ್ವೆ ನಿಲ್ದಾಣದ ಹೆಸರನ್ನು ಸಹ ವಿಜಯನಗರ ಅಂತಂದೇ ನೀಡಲಾಗಿತ್ತು. ಈ ಒಂದು ಚಿತ್ರದಲ್ಲಿ ಗಾಂಧೀಜಿಯವರ ಜೊತೆ ನಾವು ಗಂಗಾಧರರಾವ್ ದೇಶಪಾಂಡೆ ಅವರನ್ನು ಕಾಣ್ಬೋದು. KPCC ಅಧ್ಯಕ್ಷರಾಗಿದ್ದಂತಹ ಗಂಗಾಧರರಾವ್ ದೇಶಪಾಂಡೆ ಹಾಗೂ ಗಾಂಧೀಜಿಯವರನ್ನು ಕಾಣ್ಬೋದು. ಇಲ್ಲಿ ಗಾಂಧೀಜಿಯವರು ಜನತೆಯನ್ನು ಉದ್ದೇಶಿಸಿ ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸ್ತಾ ಇರೋದನ್ನು ಈ ಚಿತ್ರದಲ್ಲಿ ಗಮನಿಸಬಹುದಾಗಿದೆ. ಒಟ್ಟಾರೆ ಹೇಳೋದಾದರೆ ಬೆಳಗಾವಿ ಅಧಿವೇಶನ ದಕ್ಷಿಣ ಭಾರತದಲ್ಲಿ ನಡೆದಂತಹ ಯಶಸ್ವಿ ಅಧಿವೇಶನಗಳಲ್ಲಿ ಒಂದು ಅನ್ನೋ ಅಭಿಪ್ರಾಯಕ್ಕೆ ನಾವು ಬರಬಹುದಾಗಿದೆ. ಧನ್ಯವಾದ.